Hi hello friends, welcome back to my channel. ಯಾರಾದರೂ ಹೊಸದಾಗಿ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡಿ. ನಾನಿವತ್ತು ಅರ್ಧ ಲೀಟ್ರ್ ಹಾಲಿಂದ ನಾನೇ ಮನೆಯಲ್ಲಿ ಬೆಣ್ಣೆ ಮಾಡಿ ತುಪ್ಪ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಳ್ತಾ ಇದ್ದೀನಿ. ಅರ್ಧ ಲೀಟರ್ನ ಹಾಲನ್ನ ಕಾಯಿಸ್ಕೊಂಡು ಈ ರೀತಿ ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ಫ್ರಿಜ್ಜಲ್ಲಿ ಇಟ್ಕೊಂಡು ಈ ರೀತಿ ಕೆನೆ ಬಂದಿರುತ್ತೆ. ಆ ಕೆನೆನ ತೆಗೆದು ಸ್ಟೋರ್ ಮಾಡಿಕೊಂಡು ಫ್ರೀಝರ್ನಲ್ಲಿ ಸ್ಟೋರ್ ಮಾಡ್ತೀನಿ. ಈ ರೀತಿ ಒಂದು 20 ಡೇಸ್ ಆದಮೇಲೆ ಈ ಥರ ಬಾಕ್ಸ್ ಫುಲ್ ಆಗಿರುತ್ತೆ. ಬಾಕ್ಸ್ ಫುಲ್ ಆದಾಗ ನಾನು ಬೆಣ್ಣೆನ ರೆಡಿ ಮಾಡ್ಕೊಳ್ಳೋದಕ್ಕೆ ಮಾಡ್ತೀನಿ, ಪ್ರಿಫರ್ ಮಾಡ್ತೀನಿ. ಬೆಣ್ಣೆನ ಯಾವ ರೀತಿ ಮಾಡ್ತೀನಿ ಅಂದರೆ, ನಾನು ಈ ಕೆನೆ ಇರೋದನ್ನು ಮಿಕ್ಸಿ ಜಾರ್ಗೆ ಸೇರಿಸ್ಕೊತೀನಿ. ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡಿದ್ದಾದ ನಂತರ ಸ್ವಲ್ಪನೇ ಸ್ವಲ್ಪ ನೀರನ್ನ ಸೇರಿಸಿ ಮಿಕ್ಸಿನ on and off, on and off ಮಾಡ್ಕೊಳ್ಳೋ ಥರ ಮಾಡಿಕೊಂಡು ಕೆನೆನ ಬೆಣ್ಣೆ ರೀತಿ ರುಬ್ಕೊಳ್ಬೇಕಾಗುತ್ತೆ. 20 ಟು 30 ಸೆಕೆಂಡ್ಸ್ ರುಬ್ಕೊಂಡಿದ್ದಾದ ನಂತರ ಈ ಥರ ಕ್ರೀಮಿ ಕನ್ಸಿಸ್ಟೆನ್ಸಾಗಿ ಬಂದಿರುತ್ತೆ. ಹಾಗೆಯೇ ಒಂದು 10 ಸೆಕೆಂಡ್ಸ್ ನೆಕ್ಸ್ಟು ಬ್ಲೆಂಡ್ ಮಾಡಿದಾದ್ಮೇಲೆ ಈ ರೀತಿಯಾಗಿರುತ್ತೆ. ಆಮೇಲೆ ಇನ್ನೊಂದು ಸ್ವಲ್ಪ ಒಂದು 10 ಸೆಕೆಂಡ್ಸ್ ಬ್ಲೆಂಡ್ ಮಾಡಿದಾದಮೇಲೆ ಬೆಣ್ಣೆ ಚೆನ್ನಾಗಿ ಬಂದಿರುತ್ತೆ. ಆವಾಗ ಒಂದು ಅಗಲವಾದ ಪಾತ್ರೆಯಲ್ಲಿ ಇದನ್ನು ಬಗ್ಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವಾಗ ರುಬ್ಬಿರೋ ಥರನೇ ಇನ್ನೂ ಒಂದು ಬ್ಯಾಚ್ ಇದೆ ನನ್ನ ಹತ್ರ ಕೆನೆ, ಅದನ್ನು ಕೆನೆನ ರುಬ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೇ ಸೇರಿಸ್ಕೊಂಡಿದ್ದಾದ ನಂತರ ಈ ಬೆಣ್ಣೆನ ಎಲ್ಲ ಉಂಡೆ ರೀತಿ ಕಟ್ಕೊಳ್ಬೇಕಾಗುತ್ತೆ. ಉಂಡೆ ರೀತಿ ಕಟ್ಕೊಂಡಿದ್ದಾದಮೇಲೆ ಒಂದು ಬೇರೆ ಬಟ್ಲಲ್ಲಿ ಐಸ್ ಕ್ಯೂಬ್ ಹಾಕ್ಕೊಂಡು ವಾಟರನ್ನ ಇಟ್ಕೊಂಡಿದ್ದೀನಿ. ಆ ವಾಟ್ರಲ್ಲಿ ಈ ಬೆಣ್ಣೆ ಉಂಡೆಗಳನ್ನ ಸೇರಿಸ್ಕೊಬೇಕಾಗುತ್ತೆ. ಯಾಕಂದರೆ ಸ್ವಲ್ಪ ಗಟ್ಟಿಯಾಗುತ್ತೆ ತೆಗಿಯೋದಕ್ಕೆ ಬೆಣ್ಣೆ ಚೆನ್ನಾಗಿ, ಅದರಲ್ಲಿರೋ ಹಾಲಿನ ಅಂಶ ಎಲ್ಲ ಹೋಗಲಿ ಅಂತ ಬೇರೆ ಒಂದು ಬಟ್ಲಿಗೆ ಸೇರಿಸ್ಕೊತಾ ಇರೋದು. ಈ ರೀತಿ ಐಸ್ ವಾಟರ್ನಲ್ಲಿ ಇಟ್ಟಿದ್ದಾದ ನಂತರ ಸ್ವಲ್ಪ ಕಿವುಚಿ ಕಿವುಚಿ ಬೆಣ್ಣೆನ ತಗೋಬೇಕಾಗುತ್ತೆ. ಕಿವುಚಿನ ತಗೊಂಡಿದ್ದಾದಮೇಲೆ ಈ ರೀತಿ ಬಾಕ್ಸ್ಗೆ ಹಾಕ್ಕೊಂಡು ಸ್ಟೋರ್ ಮಾಡೋದಿದ್ರೆ ಫ್ರೀಝರ್ನಲ್ಲಿ ಸ್ಟೋರ್ ಮಾಡ್ಕೋಬೋದು. ಇಲ್ಲ ಅಂದರೆ ತುಪ್ಪ ಕಾಯಿಸೋದಕ್ಕೆ ಒಂದು ವೀಳ್ಯದೆಲೆ, 2 ಲವಂಗ, 1 ಏಲಕ್ಕಿ, ಒಂದು 5ರಿಂದ 6 ಎಲೆ ಆಗುವಷ್ಟು ಕರಿಬೇವಿನ ಎಲೆ ತೆಗೆದಿಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಆಗುವಷ್ಟು ಮಜ್ಜಿಗೆನ ತೆಗೆದಿಟ್ಕೊಂಡಿದ್ದೀನಿ. ಈಗ ಒಂದು ದಪ್ಪ ತಳದ ಪಾತ್ರೆಯಲ್ಲಿ ಬೆಣ್ಣೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ.
ಇದು ಅರ್ಧ ಕೆಜಿ ಕ್ವಾಂಟಿಟಿ ಇರೋದ್ರಿಂದ ಒಂದು 30ರಿಂದ 40 ನಿಮಿಷನೇ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡಿದ್ದೀನಿ ನಾನು. ಒಂದು 30 ನಿಮಿಷ ಆದ ನಂತರ ಇದಕ್ಕೆ ಒಂದು ಏಲಕ್ಕಿ, ಎರಡು ಲವಂಗ, ಒಂದು ನಾಲ್ಕೈದು ಎಲೆ ಆಗುವಷ್ಟು ಕರಿಬೇವಿನ ಸೊಪ್ಪನ್ನ ಹಾಕಿ ಇದನ್ನು ಒಂದು ಸ್ವಲ್ಪ ಒಂದು 7ರಿಂದ 8 ನಿಮಿಷ ಆಗುವಷ್ಟು ಕುದಿಸ್ಕೋಬೇಕಾಗುತ್ತೆ. ಯಾವ ರೀತಿ ಗೊತ್ತಾಗೋದು ಇದು ಕುದ್ದಿದೆ ಅಂತ? ನೋಡಿ, ಆ ವೈಟ್ ಕಲರ್ ಎಲ್ಲ ಕಾಣಿಸ್ತಾ ಇರೋದೆಲ್ಲ, ಅದೆಲ್ಲ ಬ್ರೌನ್ ಕಲರ್ ಆದರೆ ಆವಾಗ ತುಪ್ಪ ಕಾದಿದೆ ಅಂತ ಅರ್ಥ. ನೋಡಿ, ಈ ರೀತಿ ನೊರೆ ನೊರೆ ಥರ ಬರ್ತಾನೆ ಇರುತ್ತೆ. ತುಪ್ಪ ಕಾಯಿಸೋವಾಗ ಕೈ ಬಿಡ್ದೇ ತಿರುಗಿಸ್ಕೊಳ್ತಾನೇ ಇರಬೇಕಾಗುತ್ತೆ. ನೋಡಿ, ಇವಾಗ ನಾನು ಹೇಳಿದ ಥರ ಕಲರ್ಗೆ ಟರ್ನ್ ಆಗ್ತಾ ಇದೆ. ಇನ್ನೂ ಒಂದು 5-6 ನಿಮಿಷ ಕಾಯಿಸ್ಬೇಕು ಇದನ್ನು. ಕಾಯಿಸಿದಾದ್ಮೇಲೆ ಇದಕ್ಕೇ ಒಂದು ನಾನು ವೀಳ್ಯದೆಲೆ ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಮಜ್ಜಿಗೆಯಲ್ಲಿ ಹಾಕಿಟ್ಕೊಂಡಿದ್ದೀನಿ ನಾನು. ಆ ಮಜ್ಜಿಗೆ ಸಮೇತ ವೀಳ್ಯದೆಲೆನ ಇದಕ್ಕೆ ಹಾಕ್ಬಿಟ್ಟು ಪ್ಲೇಟ್ನ ಕ್ಲೋಸ್ ಮಾಡಿಬಿಡ್ಬೇಕಾಗುತ್ತೆ. ಪ್ಲೇಟ್ನ ಕ್ಲೋಸ್ ಮಾಡಲೇಬೇಕು, ಇಲ್ಲ ಅಂದರೆ ನಾವು ಮಜ್ಜಿಗೆ ಹಾಕ್ತಾ ಇದ್ದೀವಲ್ಲ, ಅದರಿಂದ ತುಪ್ಪ ಎಲ್ಲ ಸಿಡಿದ್ಬಿಡುತ್ತೆ. ಒಂದು ಟ್ರಿಕ್ ಏನು ಗೊತ್ತಾ? ಈ ಮಜ್ಜಿಗೆ ಸೇರಿಸೋದ್ರಿಂದನೇ ಈ ಅಜ್ಜಿ ಮಾಡಿರೋ ತುಪ್ಪ ಥರ ಮರಳು ಮರಳು ಥರ ಬರೋದು ಈ ತುಪ್ಪ. ಈಗ ನೋಡಿ, ಪ್ಲೇಟ್ನ ಓಪನ್ ಮಾಡಿದ್ದೀನಿ. ಇನ್ನೂ ಒಂದು 3ರಿಂದ 4 ನಿಮಿಷ ಇದನ್ನು ಕಾಯಿಸ್ಕೋಬೇಕು. ಬ್ರೌನ್ ಕಲರ್ ಆಗಬೇಕು. ತಳದಲ್ಲಿರೋ ಗಸಿ ಬ್ರೌನ್ ಕಲರ್ ಆಗಿದ ತಕ್ಷಣ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ಅಷ್ಟರಲ್ಲಿ ವೀಳ್ಯದೆಲೆಯಲ್ಲಿರೋ ಫ್ಲೇವರ್ ಎಲ್ಲ ತುಪ್ಪದಲ್ಲಿ ಬಿಟ್ಕೊಂಡಿರುತ್ತೆ. ಈಗ ತುಪ್ಪ ಸ್ಟೋರ್ ಮಾಡ್ಕೊಂಡಿರೋ ಅಂಥ ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ನೋಡಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಈ ರೀತಿ ಮರಳು ಮರಳಾದ ತುಪ್ಪ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಏನಾದರೂ ತಪ್ಪಾಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಬಾಯ್.